ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು ನಾಲ್ಕು ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ ಮೂವತ್ತು ದಿನ, ನಲವತ್ತೈದು ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ ನಾಲ್ಕು ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿ ಗ್ರಹ ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ ನಾಲ್ಕು ಗ್ರಹಗಳ ಆಧಾರ ಈ ನಾಲ್ಕು ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ ನಾಲ್ಕು ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ ನಾಲ್ಕು ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. ಎರಡ್ ಸಾವಿರದ ಇಪ್ಪತ್ತೈದನ್ನ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ ನಲ್ಲಿ ಹೇಗ್ ಬದಲಾವಣೆ ಆಗತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆ ಆಸೆ ಆಗಿರತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ತುಲಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಫಲ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಸದ್ಯಕ್ಕೆ ನಿಮಗೆ ಶನಿಗ್ರಹ ಆರನೇ ಮನೆಯಲ್ಲಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತಾರರ ಪೂರ್ತಿ ನಿಮಗೆ ಶನಿಗ್ರಹ ಷಷ್ಠ ಭಾವದಲ್ಲೇ ಸ್ಥಿತನಾಗಿರ್ತಾನೆ. ಷಷ್ಠ ಭಾವದಲ್ಲಿ ಶನಿಯು ಬಹಳ ಶುಭ ಫಲವನ್ನ ಕೊಡ್ತಾನೆ. ಯಾವ ರೀತಿ ಅಂದ್ರೆ ನಿಮ್ಗೆ ಉದ್ಯೋಗದಲ್ಲಿ ಆ ಒಂದು ಅನುಕೂಲವನ್ನ ಮಾಡಿಕೊಡ್ತಾನೆ, ಜೊತೆಗೆ ಶತ್ರುಗಳ ಬಾಧೆ ಕಮ್ಮಿ ಆಗತ್ತೆ. ಯಾಕಂದ್ರೆ ಪಂಚಮ ಶನಿ ಇದ್ದಾಗ ತುಲಾ ರಾಶಿಯವರಿಗೆ ಶತ್ರುಗಳ ಕಿರಿಕಿರಿ ಆಗಿರ್ಬಹುದು, ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಉದ್ಯೋಗದಲ್ಲಿ ಸಮಸ್ಯೆ ಇದೆಲ್ಲವೂ ಇತ್ತು. ಬಟ್ ಯಾವಾಗ ಪಂಚಮ ಶನಿ ಬಿಡುಗಡೆ ಆಗಿ ಶನಿ ಆರನೇ ಮನೆಗೆ ಬಂದ, ಅಲ್ಲಿಂದ ಸ್ವಲ್ಪ ಪರವಾಗಿಲ್ಲ, ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳಾಗ್ತಾ ಇದೆ, ಶತ್ರುಗಳಿಂದ ತೊಂದರೆಗಳು ಕಮ್ಮಿ ಆಗಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲೂ ಕೂಡ ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ತುಂಬಾ ಚೆನ್ನಾಗಿ ನಿಮ್ಮ ಒಂದು ಕೆಲಸಗಳು ಚೆನ್ನಾಗ್ ಆಗ್ತಾ ಹೋಗುತ್ತೆ. ಜೊತೆಗೆ ಆರನೇ ಮನೆಯಲ್ಲಿರುವಂತಹ ಶನಿಯ ದೃಷ್ಟಿ ಹನ್ನೆರಡನೇ ಮನೆ ಮೇಲಿರೋದ್ರಿಂದ ಉದ್ಯೋಗದ ನಿಮಿತ್ತವಾಗಿ ಏನಾದ್ರೂ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವಿದೇಶಕ್ಕೆ ಹೋಗುವಂತ ಅವಕಾಶಗಳು, ಕೆಲವರು ಬೇರೆ ದೇಶದಲ್ಲಿ ಉದ್ಯೋಗನ ಹುಡುಕ್ತಾ ಇದ್ದೀರಾ, ಆ ಹೋಗ್ಬೇಕು ಅನ್ಕೊಂಡಿದ್ದೀರಾ ಅಂಥವ್ರಿಗೆ ಈ ಅವಕಾಶಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಿಕ್ಕುತ್ತೆ. ಇನ್ನು ಈ ವರ್ಷದಲ್ಲಿ ನಿಮಗೆ ಆದಾಯ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಪ್ರೆಸೆಂಟ್ ಇವಾಗ ಗುರುಗ್ರಹ ಭಾಗ್ಯದಲ್ಲಿದ್ದಾನೆ, ಮಿಥುನದಲ್ಲಿದ್ದಾನೆ, ಸದ್ಯಕ್ಕೆ ಕರ್ಕಾಟಕದಲ್ಲಿದ್ದಾನೆ. ಇನ್ನೊಂದು ತಿಂಗಳು ನವೆಂಬರ್ ನಂತರ ಮಿಥುನಕ್ಕೆ ಹೊರಟೋಗ್ತಾನೆ. ಎರಡ್ ಸಾವಿರದ ಇಪ್ಪತ್ತಾರು ಮೇವರೆಗೂ ಮಿಥುನ ರಾಶಿಯಲ್ಲೇ ಸಂಚಾರ ಮಾಡ್ತಾನೆ. ಸೊ ಗುರುವಿನ ದೃಷ್ಟಿ ಇದೆ. ಗುರುವಿನ ದೃಷ್ಟಿ ಇರೋದು ಬೇರೆ, ಆದ್ರೆ ಗುರು ಗುರು ಯಾವ ಮನೇನ ನೋಡ್ತಾನೆ ಅನ್ನೋದು ಬೇರೆ. ಅದರಿಂದ ಬೇರೆ ನಮ್ಗೆ ಒಂದು ಫಲವನ್ನ ಕೊಡ್ತಾನೆ. ಸದ್ಯಕ್ಕೆ ಗುರು ದೃಷ್ಟಿ ಇರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ತೊಂದರೆ ಅಂತ ಏನಿಲ್ಲ ತುಲಾ ರಾಶಿಯವ್ರಿಗೆ. ಆದ್ರೆ ಒಂದು ದೊಡ್ಡ ಮಟ್ಟದ ಒಂದು ಕನಸಿರುತ್ತೆ, ಆ ಕನಸು ನನಸು ಮಾಡ್ಕೊಳಕ್ ಆಗ್ತಿಲ್ಲ ಅನ್ನೋ ಒಂದು ಬೇಸರ ಇರುತ್ತೆ. ಆದ್ರೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ ತುಲಾ ರಾಶಿಯವರಿಗೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಎರಡನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿನ ಪ್ರವೇಶ ಮಾಡಿದ್ಮೇಲೆ ನಿಮ್ಮ ಆದಾಯ ಇನ್ನೂ ಜಾಸ್ತಿ ಆಗತ್ತೆ. ಯಾಕಂದ್ರೆ ಗುರು ಹತ್ತನೇ ಮನೆಗೆ ಬಂದ್ಮೇಲೆ ಅದು ಉಚ್ಚ ಕ್ಷೇತ್ರವಾಗಿರುತ್ತೆ. ಆ ಗುರುವಿನ ದೃಷ್ಟಿ ನಿಮ್ಮ ಧನಸ್ಥಾನವಾದ ವೃಶ್ಚಿಕ ರಾಶಿಯ ಮೇಲಿರುತ್ತೆ. ಗುರು ಎರಡನೇ ಮನೆನ ನೋಡಿದ್ರೆ ಫೈನಾನ್ಷಿಯಲಿ ತುಂಬಾ ಅನುಕೂಲವನ್ನ ಮಾಡ್ಕೊಡ್ತಾನೆ. ಹಾಗಾಗಿ ಯಾರ್ಯಾರೆಲ್ಲ ತುಲಾ ರಾಶಿಯವರು ಸ್ವಂತ ಉದ್ಯೋಗವನ್ನ ಮಾಡ್ತಾ ಇದ್ರು, ನಿಮ್ಮ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೆಚ್ಚು ಲಾಭವನ್ನ ಪಡಿತೀರಾ. ಅಂದ್ರೆ ಮೇ ನಂತರ ಹೆಚ್ಚು ಹೆಚ್ಚು ಲಾಭವನ್ನ ಪಡಿತೀರಾ. ನಿಮ್ಮ ಆದಾಯ ಹೆಚ್ಚಾಗಲಿದೆ, ಹಣಕಾಸಿನ ಅನುಕೂಲಗಳು ಜಾಸ್ತಿ ಆಗಲಿದೆ. ಜೊತೆಗೆ ಉದ್ಯೋಗ ಇಲ್ಲ ಅಂತ ಹೇಳ್ತಾ ಇರುವಂತವ್ರಿಗೆ, ಅಂದ್ರೆ ಉದ್ಯೋಗ ಇಲ್ಲದೆ ಇರೋರು ಬಹಳ ಕಮ್ಮಿ ಇದ್ದಾರೆ ತುಲಾ ರಾಶಿಯವರು. ಯಾಕಂದ್ರೆ ಉದ್ಯೋಗದಲ್ಲಿ ಏನು ಪ್ರಾಬ್ಲಮ್ ಇರ್ಲಿಲ್ಲ ಇದುವರೆಗೂ ಕೂಡ. ಸ್ವಲ್ಪ ಸ್ಟ್ರೆಸ್ ಇರ್ಬೋದು ಅಥವಾ ಒತ್ತಡ ಇರ್ಬೋದು, ಬಟ್ ಕೆಲಸ ಅಂತೂ ಇದೆ. ಆದ್ರೆ ಕೆಲಸದಲ್ಲಿ ಆ ತೊಂದರೆಗಳಿರ್ಬೋದು ಕೆಲವ್ರಿಗೆ. ಕೆಲಸ ಇಲ್ಲ ಅನ್ನೋರು ಏನಾದ್ರೂ ಕೆಲವರು ಇದ್ರೆ ಖಂಡಿತ ಅವರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರು ಮೇ ನಂತರ ಕೆಲಸ ಸಿಗೋ ಸಾಧ್ಯತೆ. ಮತ್ತೆ ಕೆಲಸದಲ್ಲಿ ಏನಾದ್ರೂ ಸಮಸ್ಯೆಗಳಿದೆ ಅಥವಾ ನನಗೆ ಈ ಕೆಲಸದ ಮೇಲೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಕೆಲಸ ಚೇಂಜ್ ಮಾಡ್ಬೇಕು, ಒಂದು ಒಳ್ಳೆ ಅವಕಾಶ ಸಿಗ್ಬೇಕು ನನಗೆ, ಈ ತರದ್ದೆಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರ ಕೆಲವರು. ಅಂತವ್ರಿಗೆ ನಿಮಗೆ ಕೆಲಸ ಚೇಂಜ್ ಮಾಡೋದಕ್ಕೆ ಒಳ್ಳೆ ಟೈಮ್ ಯಾವ್ದಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜೂನ್ ತಿಂಗಳು. ಅಂದ್ರೆ ಮೇ ನಂತರ ನೀವು ಕೆಲಸನ ಯಾವಾಗ ಬೇಕಾದ್ರೂ ಬದಲಾವಣೆ ಮಾಡ್ಬೋದು. ಅಷ್ಟ್ರ ಮೇಲೆ ನಿಮ್ಗೆ ಉತ್ತಮವಾದಂತಹ ಅವಕಾಶಗಳು ಉದ್ಯೋಗದಲ್ಲಿ ಸಿಕ್ಕತ್ತೆ. ಆರನೇ ಮನೆ ಅಧಿಪತಿ ತುಂಬಾ ಪ್ರಬಲನಾಗಿ ದಶಮಕ್ಕೆ ಬಂದಿರೋದ್ರಿಂದ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಳ್ಳೆಯ ಹೆಸರು, ಗೌರವ ಎಲ್ಲವನ್ನ ಪಡಿತೀರಾ. ತುಂಬಾ ಜನಕ್ಕೆ ಅದೊಂದಿರುತ್ತೆ, ಬರೀ ಕೆಲಸ ಮಾಡಿದ್ರೆ ಸಾಲದು, ಕೆಲಸ ಮಾಡೋ ಸ್ಥಳದಲ್ಲಿ ನಮ್ಮನ್ನ ನಾವು ಗುರುತಿಸ್ಕೋಬೇಕು ಅನ್ನೋ ಆಸೆ ಬಹಳಷ್ಟು ಜನಕ್ಕಿರುತ್ತೆ. ಆ ರೀತಿ ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಉತ್ತಮ ಅವಕಾಶಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬರುತ್ತೆ. ನಿಮ್ಮ ಗೌರವ, ಮರ್ಯಾದೆ, ಪ್ರತಿಷ್ಠೆ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಗುರು ಅಂದ್ರೇನೆ ಗೌರವ ಅಂತ ಹೇಳ್ತೀವಿ. ಈ ಗುರುಗ್ರಹ ಪ್ರಬಲನಾಗಿ ಕರ್ಮಸ್ಥಾನಕ್ಕೆ ಬಂದಾಗ ನಿಮ್ಮ ಕರ್ಮದ ಮೂಲಕ, ನಿಮ್ಮ ನಡವಳಿಕೆಯ ಮೂಲಕ, ನಿಮ್ಮ ಉದ್ಯೋಗದ ಮೂಲಕ ನಿಮ್ಮ ಗೌರವ, ವ್ಯಕ್ತಿತ್ವ ಹೆಚ್ಚಾಗುವಂಥದ್ದು, ನಿಮ್ಮ ಗೌರವವನ್ನ ಹೆಚ್ಚು ಮಾಡ್ಕೊಳ್ಳುವಂಥದ್ದು, ವ್ಯಕ್ತಿತ್ವವನ್ನು ಕೂಡ ರೂಪಿಸ್ಕೊಳ್ಳುವಂಥದ್ದು, ಈ ರೀತಿ ಒಂದಷ್ಟು ಬದಲಾವಣೆಗಳಾಗತ್ತೆ, ಬಹಳ ಶುಭವಾಗುತ್ತೆ. ಕುಟುಂಬದಲ್ಲಿ ನೆಮ್ಮದಿ, ಸಂತೋಷ ತುಂಬಾ ಚೆನ್ನಾಗಿರುತ್ತೆ. ಎರಡನೇ ಮನೆ ಮೇಲೆ ಗುರುದೃಷ್ಟಿ ಇರುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರರ ಪೂರ್ತಿ ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ, ಸಮಾಧಾನ, ಸಂತೋಷ ಇವೆಲ್ಲವೂ ಕೂಡ ಇರುತ್ತೆ. ಮತ್ತೆ ವಿದ್ಯೆಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಪಂಚಮಾಧಿಪತಿ ಶನಿಗ್ರಹ ನಿಮಗೆ ಆರನೇ ಮನೇಲಿ ಇರ್ತಾನೆ, ತೊಂದ್ರೆ ಇಲ್ಲ. ಆ ಶನಿಯ ಮೇಲೆ ಗುರುದೃಷ್ಟಿ ಕೂಡ ಜೂನ್ ಎರಡನೇ ತಾರೀಕಿಂದ ಬೀಳ್ತಾ ಇದೆ. ಹಾಗಾಗಿ ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ಪೂರ್ತಿ ಏನು ಪ್ರಾಬ್ಲಮ್ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಅನುಕೂಲಗಳು, ಅಭಿವೃದ್ಧಿನೇ ಕೂಡ ಇರುತ್ತೆ. ಮತ್ತೆ ವಿದ್ಯೆಗೆ ಸಂಬಂಧಪಟ್ಟಂತೆ ಕೆಲವು ಅನುಕೂಲಗಳು, ಕೆಲವು ಕಾಲೇಜುಗಳಲ್ಲಿ, ಕೆಲವು ಶಾಲೆಗಳಲ್ಲೇ ಸೀಟ್ ಸಿಗ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ರೆ ಅಂಥವ್ರಿಗೆ ಆ ತರದ ಒಂದು ಅನುಕೂಲಗಳು ಆಗುತ್ತೆ. ಹಾಗೆ ಈ ಒಂದು ಶಿಕ್ಷಕ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಬಹಳ ವಿಶೇಷ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು. ಯಾಕಂದ್ರೆ ಗುರು ಶಿಕ್ಷಕ ವೃತ್ತಿಗೆ ಕಾರಕನೇ ಗುರು ಆಗಿರ್ತಾನೆ, ದಶಮದಲ್ಲಿ ಸಂಚಾರ ಮಾಡ್ತಿರ್ತಾನೆ ಜೂನ್ ಎರಡನೇ ತಾರೀಕಿಂದ. ಹಾಗಾಗಿ ಯಾರ್ಯಾರು ಶಿಕ್ಷಕ ವೃತ್ತಿಯಲ್ಲಿ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರೋ ನಿಮಗಂತೂ ಪ್ರಮೋಷನ್ ಆಗೋ ಸಾಧ್ಯತೆ, ಸಂಬಳ ಜಾಸ್ತಿ ಆಗೋದು, ಈ ತರ ಏನಾದ್ರೂ ಒಂದು ಅನುಕೂಲಗಳಾಗತ್ತೆ. ಹಾಗೆ ರಾಜಕೀಯ ಕ್ಷೇತ್ರದಲ್ಲಿ ಬಂತವ್ರಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ಕರ್ಕಾಟಕ ರಾಶಿ ರಾಜಕೀಯ ಲಗ್ನ, ರಾಜಕೀಯ ರಾಶಿ ಅಂತ ಹೇಳ್ತಾರೆ. ತುಲಾ ರಾಶಿಯು ಕೂಡ ರಾಜಕೀಯ ರಾಶಿ ಆಗುತ್ತೆ. ಶ್ರೀರಾಮಚಂದ್ರ ಹುಟ್ಟಿದ್ದು ಕರ್ಕಾಟಕ ಲಗ್ನ, ಕರ್ಕಾಟಕ ರಾಶಿ. ಇಂದಿರಾ ಗಾಂಧಿಯವರ ಲಗ್ನ ಕೂಡ ಕರ್ಕಾಟಕ ಲಗ್ನನೇ. ಹಾಗೆ ಜವಾಹರ್ ಜವಾಹರಲಾಲ್ ನೆಹರು ಅವರ ಲಗ್ನ ಕೂಡ ಕರ್ಕಾಟಕ ಲಗ್ನನೇ. ಬಹುಪಾಲು ತುಂಬಾ ಜನ ರಾಜಕೀಯ ವ್ಯಕ್ತಿಗಳು ಕರ್ಕಾಟಕ ಲಗ್ನದಲ್ಲಿರ್ತಾರೆ. ಅಂದ್ರೆ ಆ ಲಗ್ನದಲ್ಲಿ ಹುಟ್ಟಿರುವಂತವ್ರಿಗೆ ರಾಜಕೀಯ ಭವಿಷ್ಯದಲ್ಲಿ ಏನಾದ್ರೂ ಹೆಸರು ಮಾಡ್ಬೇಕು ಅಂದ್ರೆ ಅಡೆತಡೆಗಳು ಕಮ್ಮಿ ಇರುತ್ತೆ, ಅಂದ್ರೆ ಅವ್ರಿಗೆ ಅನುಕೂಲಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾನೆ. ಹಾಗಾಗಿ ಯಾರ್ಯಾರೆಲ್ಲ ತುಲಾ ರಾಶಿಯವರು ರಾಜಕೀಯ ಕ್ಷೇತ್ರದಲ್ಲಿ ಇದ್ದೀರೋ ನಿಮ್ಮನ್ನ ಹೆಚ್ಚು ಗುರುತಿಸ್ಕೊಳ್ಳೋದಕ್ಕೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅವಕಾಶಗಳು ಸಿಗತ್ತೆ. ಅಂದ್ರೆ ನಿಮ್ಮ ಹೆಸರು ನೇಮ್ ಅಂಡ್ ಫೇಮ್ ಅಂತ ಹೇಳ್ತೀವಿ. ದಶಮ ಅಂದ್ರೆ ನೇಮ್, ಒಳ್ಳೆ ಹೆಸರು, ಗೌರವ, ಇದನ್ನ ಒಂದು ಜನಸಾಮಾನ್ಯರಲ್ಲಿ ಒಳ್ಳೆ ಹೆಸರನ್ನ ಸಂಪಾದಿಸ್ತೀರಾ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿರುವ ಭಾಗವಹಿಸುವಂತದ್ದು ಅಥವಾ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಚಾಮ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇದ್ದೀರಾ ನೀವು ತುಂಬಾ ಅಂದ್ರೆ ನೀವು ಅಷ್ಟೇ ಬಹಳಷ್ಟು ಹೆಸರು ಮಾಡ್ತೀರಾ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಅದು ಮೇ ನಂತರ ಆ ನೀವು ಮಾಡುವಂತಹ ಕೆಲಸಗಳು ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ನೀವೇನು ಉದ್ದೇಶ ಇಟ್ಕೊಂಡ್ ಮಾಡಿರ್ತೀರಾ, ನೀವು ಅದರಿಂದ ಏನೋ ಒಳ್ಳೆ ಹೆಸರಾಗ್ಲಿ ಮತ್ತೊಂದಾಗ್ಲಿ ನೀವೇನೋ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಏನೋ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಒಂದಿಷ್ಟು ಕೆಲಸ ಮಾಡ್ತಿರ್ತೀರಾ. ಬಟ್ ನೀವು ಎಕ್ಸ್ಪೆಕ್ಟ್ ಮಾಡ್ದೇನೆ ನಿಮ್ಗೆ ಉತ್ತಮವಾದಂತಹ ಹೆಸರನ್ನ ತಂದು ಕೊಡ್ತಾನೆ ಗುರುಗ್ರಹ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗೆ ಆಗತ್ತೆ ಅಲ್ವಾ? ಅದೊಂದು ಟೈಮ್ ಬರ್ಬೇಕಷ್ಟೇನೆ. ಹಾಗಾಗಿ ಬಹಳ ಚೆನ್ನಾಗಿದೆ. ಇನ್ನು ವಿಶೇಷ ಏನಪ್ಪಾ ಅಂದ್ರೆ ಗುರುವಿನ ದೃಷ್ಟಿ ನಿಮ್ಮ ನಾಲ್ಕನೇ ಮನೆ, ನಿಮ್ಮ ರಾಶಿಗೆ ನಾಲ್ಕನೇ ಮನೆ ಆದಂತಹ ಮಕರದ ಮೇಲಿರುತ್ತೆ. ಆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗುರು ದೃಷ್ಟಿ ಫಸ್ಟ್ ಒಂಬತ್ತನೇ ಮನೆಯಿಂದ ಮೂರನೇ ಮನೆಗೆ ಬೀಳುತ್ತೆ. ಮೇವರೆಗೂ ಭಾಗ್ಯದಲ್ಲಿರ್ತಾನೆ, ಅದಾದ್ಮೇಲೆ ಕರ್ಮಸ್ಥಾನಕ್ಕೆ ಬರ್ತಾನೆ. ಆಸ್ತಿ ವಿಚಾರವಾಗಿ ಸಂಬಂಧಪಟ್ಟಂತಹ ತೊಂದರೆಗಳೇನಾದ್ರೂ, ಕೋರ್ಟ್ ಕೇಸ್ಗಳಿದೆ, ವ್ಯಾಜ್ಯಗಳಿದೆ, ತಕರಾರಿದೆ, ಈ ತರದ್ದು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಅದನ್ನ ಸರಿ ಮಾಡ್ಕೊಳ್ತೀರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಅಂದ್ರೆ ಗುರುವಿನ ಅನುಗ್ರಹದಿಂದ ಎಲ್ಲವೂ ಸಾಲ್ವ್ ಆಗುತ್ತೆ. ಇನ್ನು ಲಾಭ ಸ್ಥಾನದಲ್ಲಿ ಕೇತು ಗ್ರಹ ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಇದ್ದಂತ ಸಮಸ್ಯೆಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿವಾರಣೆ ಆಗುವ ಸಾಧ್ಯತೆಗಳಿದೆ. ಕೇತು ಗ್ರಹ ಎರಡ್ ಸಾವಿರದ ಇಪ್ಪತ್ತಾರು ಪೂರ್ತಿ ನಿಮ್ಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಪಂಚಮದಲ್ಲಿ ರಾಹು ಇದ್ರೂ ಕೂಡ ಪಂಚಮಾಧಿಪತಿ ಗುರುವಿನ ಮನೇಲಿದ್ದು ಗುರುದೃಷ್ಟಿ ಕೂಡ ಆಮೇಲೆ ಶನಿ ಮೇಲೆ ಬೀಳುತ್ತಲ್ವಾ, ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ. ಬಟ್ ಏನಪ್ಪಾ ಅಂದ್ರೆ ತುಲಾ ರಾಶಿಯವರು ವಿವಾಹ ಕಾರ್ಯಗಳಾಗಿರ್ಬಹುದು ಅಥವಾ ಈ ತರ ಶುಭ ಕಾರ್ಯಗಳೇನ್ ಅಂತ ಏನಾದ್ರೂ ನೀವು ಶುಭ ಕಾರ್ಯಗಳಾಗ್ಬೇಕು ಅಂತಿದ್ರೆ ಮೇ ತಿಂಗಳು ಒಳಗಡೆ ಅದೆಲ್ಲ ಆಗ್ಬಿಡ್ಬೇಕು. ಯಾಕಂದ್ರೆ ಜೂನ್ ನಂತರ ಗುರು ಬಲ ಇರಲ್ಲ, ಬಟ್ ಒಳ್ಳೆ ಭಾವಕ್ಕೆ ಗುರು ಬರ್ತಾನೆ. ಗುರು ಬಲ ಇರೋದಿಲ್ಲ, ಆದ್ರೆ ಒಳ್ಳೆ ಸ್ಥಾನಕ್ಕೆ ಗುರು ಬರ್ತಾನೆ. ಅದು ಉದ್ಯೋಗ, ನಿಮ್ ಕೆಲ್ಸ, ನಿಮ್ಮ ಹಣಕಾಸು ಈ ವಿಚಾರದಲ್ಲಿ ಶುಭ ಫಲ ಕೊಡ್ತಾನೆ. ಆದ್ರೆ ಶುಭ ಕಾರ್ಯಗಳ ವಿಚಾರ ಅಂತ ಬಂದಾಗ ಕುಟುಂಬದಲ್ಲಿ ಯಾರ್ದಾದ್ರೂ ವಿಚಾರದಲ್ಲಿ ಶುಭ ಕಾರ್ಯಗಳು ಮಾಡ್ಬೇಕು, ನಿಮ್ಮ ಮನೆಯಲ್ಲಿರುವಂತಹ ಯಾವುದೋ ವ್ಯಕ್ತಿಯ ವಿವಾಹ ಆಗ್ಬೇಕು ಅಥವಾ ಯಾವುದೋ ಹೆಣ್ಣು ಮಗಳ ವಿವಾಹ ಆಗ್ಬೇಕು, ಮಗುವಿನ ನಾಮಕರಣ ಆಗ್ಬೇಕು, ಈ ತರದಕ್ಕೆ ಅನುಕೂಲ ಮಾಡ್ಕೊಡ್ತಾನೆ. ಯಾಕಂದ್ರೆ ಕುಟುಂಬದ ಕುಟುಂಬ ಸ್ಥಾನದ ಮೇಲೆ ಗುರುದೃಷ್ಟಿ ಇರುತ್ತೆ. ಆದ್ರೆ ನಿಮಗೆ ವಿವಾಹ ಕಾರ್ಯಗಳಾಗ್ಬೇಕು ಅಥವಾ ಏನೋ ನೀವ್ ಅನ್ಕೊಂಡಂತೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಕೆಲವು ಆ ಧರ್ಮ ಕಾರ್ಯಗಳಾಗ್ಬೇಕು, ದೈವ ಕಾರ್ಯಗಳಾಗ್ಬೇಕು, ವಿವಾಹಕ್ಕೆ ಸಂಬಂಧಪಟ್ಟಂತೆ ಶುಭ ಕಾರ್ಯಗಳಾಗ್ಬೇಕು, ಈ ತರದ್ದು ಏನಾದ್ರು ಇದ್ರೆ ಅದನ್ನ ಮೇ ತಿಂಗಳು ಒಳಗಡೆನೆ ಮಾಡ್ಕೊಳ್ಳಿ. ಇನ್ನು ಈ ವರ್ಷದಲ್ಲಿ ಆ ಆದಾಯ ಹೇಗಿದೆ ಅಂತ ನೋಡೋದಾದ್ರೆ ಆ ತುಲಾ ರಾಶಿಯವರಿಗೆ ಮೇವರೆಗೂ ಆದಾಯ ಪರವಾಗಿಲ್ಲ, ಸಾಧಾರಣ, ಅಂದ್ರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಆದ್ರೆ ಪರವಾಗಿಲ್ಲ ಆ ತರ ಇರುತ್ತೆ. ಬಟ್ ಜೂನ್ ತಿಂಗಳಿಂದ ನಿಮ್ಮ ಆದಾಯ ಜಾಸ್ತಿ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಬೇರೆಯವ್ರ ಕಡೆ ಕೆಲಸ ಮಾಡುವಂಥದ್ದು ಯಾವುದೇ ತರದಿದ್ರು ಕೂಡ, ಯಾವುದೋ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ರು ಕೂಡ ನಿಮ್ಮ ಆದಾಯ ಜಾಸ್ತಿ ಆಗತ್ತೆ. ಸ್ಯಾಲ್ರಿ ಕೂಡ ಇನ್ಕ್ರಿಮೆಂಟ್ ಆಗೋ ಸಾಧ್ಯತೆ ಇದೆ, ಸ್ಯಾಲ್ರಿ ಜಾಸ್ತಿ ಆಗತ್ತೆ. ಯಾಕಂದ್ರೆ ಎರಡನೇ ಮನೆನ ಉಚ್ಚ ಸ್ಥಾನದ ಗುರು ನೋಡ್ತಾನಲ್ವಾ, ಆಟೋಮೆಟಿಕ್ ಆಗಿ ನಿಮ್ ಸಂಬಳ ಜಾಸ್ತಿ ಆಗುವಾಗ ಮಾಡೇ ಮಾಡ್ತಾನೆ. ಇನ್ನು ಕೃಷಿಗೆ ಸಂಬಂಧಪಟ್ಟಂತೆ ಚೆನ್ನಾಗಿದೆ. ಚತುರ್ಥಕ್ಕೆ ಗುರುದೃಷ್ಟಿ ಬೀಳ್ತಾ ಇರುತ್ತೆ, ಚತುರ್ಥಾಧಿಪತಿನೂ ಗುರುವಿನ ಮನೇಲಿದ್ದಾನೆ. ಹಾಗಾಗಿ ಕೃಷಿಯನ್ನೇ ನಂಬಿ ಬದುಕ್ತಾ ಇರೋರ್ಗೆ ಏನು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಮೇವರೆಗೂ ಭಾಗ್ಯದಲ್ಲಿರೋವರೆಗೂ ಒಳ್ಳೇದೇನೆ ಮಾಡ್ತಾನೆ, ದಶಮಕ್ ಬಂದ್ಮೇಲೂ ಕೂಡ ಒಳ್ಳೇದನ್ನೇ ಮಾಡ್ತಾನೆ ಗುರುಗ್ರಹ. ಇನ್ನು ಶನಿ ಕೂಡ ವರ್ಷ ಪೂರ್ತಿ ನಿಮ್ಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಹಾಗಾಗಿ ಕೃಷಿಕರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಪೂರ್ತಿ ಶುಭವಾದ ಸಮಯ ಅಂತ ಹೇಳ್ಬೋದು. ಹಾಗೆ ಕಲಾವಿದರಿಗೆ Tula Rashi ಅಂದ್ರೆ ಕಲೆಯಲ್ಲಿ ತುಂಬಾ ಆಸಕ್ತಿ ಇರುತ್ತೆ. ಯೂಶುವಲ್ ಆಗಿ Tula Rashi ಶುಕ್ರನ ರಾಶಿ ಆಗಿರುತ್ತೆ. ಅಲ್ಲಿ ಚಂದ್ರ ಇದ್ದಾಗ ಕಲೆ, ಫ್ಯಾಷನ್ ಇವುಗಳ ಕಡೆಗೆ ಜಾಸ್ತಿ ಗಮನ ಇರುತ್ತೆ. Tula Rashi ಯವರು ಜಾಸ್ತಿ ಸಿನಿಮಾ ಕ್ಷೇತ್ರದಲ್ಲಿ ಇರ್ತಾರೆ, ಕೆಲವು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಾರೆ, ಬಟ್ ಸಿನಿಮಾ ಕ್ಷೇತ್ರದಲ್ಲಿ ಜಾಸ್ತಿ ಇರ್ತಾರೆ. ಬಟ್ ಈ ಸಿನಿಮಾ ಕ್ಷೇತ್ರದಲ್ಲಿ ಅಥವಾ ನಾಟಕ ಕ್ಷೇತ್ರಗಳಲ್ಲಿ ಅಥವಾ ರಂಗಭೂಮಿ ಕಲಾವಿದರಾಗಿದ್ದೀರಾ, ಅಥವಾ ಪೇಂಟಿಂಗ್, ಡ್ರಾಯಿಂಗ್ ಅಥವಾ ಈ ಒಂದು ನಾಟ್ಯ ಆಗಿರಬಹುದು, ಸಂಗೀತ, ಇವುಗಳ ಕ್ಷೇತ್ರದಲ್ಲಿರ್ತಕ್ಕಂಥ Tula Rashi ಯವರಿಗೆ ಮೇವರೆಗೂ ಸಾಧಾರಣವಾಗಿರುತ್ತೆ. ಆ ಆದ್ರೆ ಜೂನ್ ಎರಡನೇ ತಾರೀಕಿಗೆ ಯಾವಾಗ ಗುರು ದಶಮಕ್ ಬರ್ತಾನೆ, ಅದು ಚಂದ್ರನ ಮನೆ. ಚಂದ್ರ ಅಂದ್ರೇನೆ ಅದು ಕ್ರಿಯೇಟಿವಿಟಿ ಅಂತ ತೋರಿಸುತ್ತೆ. ಚಂದ್ರನ ಮನೆಗೆ ಗುರು ಬರೋದ್ರಿಂದ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡ್ತೀರಾ, ಒಳ್ಳೆ ಗೌರವ. ನೋಡಿ, ಗುರು ಅಂದ್ರೇನೆ ಗೌರವ, ಸನ್ಮಾನ. ದಶಮಕ್ ಬರ್ತಾನೆ, ನಿಮ್ಮ ಕರ್ಮದ ಮೂಲಕ ಜನರನ್ನ ಅಟ್ರಾಕ್ಟ್ ಮಾಡಿ ಜನರ ಜನರಿಂದ ಹೊಗಳಿಕೆ ತಗೊಂಡು ಸನ್ಮಾನ ಮಾಡಿಸ್ಕೊಳ್ಳುವಂಥದ್ದು, ಈ ತರದ್ದೆಲ್ಲ Tula Rashi ಯವರಿಗೆ ಈ ಜೂನ್ ಇಂದ ಈ ತರ ಒಳ್ಳೆ ಹೆಸರು, ಗೌರವ ಸಂಪಾದನೆ ಮಾಡುವಂತಹ ಅವಕಾಶಗಳು ಇದೆ. ಮತ್ತೆ ಆ ನಿಮಗೆ ಕುಟುಂಬದ ವಿಚಾರ ಅಂತ ಬಂದಾಗ, ಕುಟುಂಬದಲ್ಲಿ ಈಗಾಗಲೇ ಕೆಲವು ಸಮಸ್ಯೆಗಳಿದ್ರೆ, ಕುಟುಂಬದಲ್ಲಿ ಮನಸ್ತಾಪಗಳಿದೆ ಅಥವಾ ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಈ ತರದ್ದೆಲ್ಲ ಸಮಸ್ಯೆಗಳಿದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದೆಲ್ಲ ಬಗೆಹರಿಯುತ್ತೆ. ಜೂನ್ ಎರಡನೇ ತಾರೀಕಿಗೆ ಗುರು ಹತ್ತನೇ ಮನೆಗೆ ಬಂದು ನಿಮ್ಮ ಕುಟುಂಬ ಸ್ಥಾನ ನೋಡೋದ್ರಿಂದ, ಅಂದ್ರೆ ವೃಶ್ಚಿಕ ರಾಶಿ ನೋಡೋದ್ರಿಂದ ಎಲ್ರಿಗೂ ಒಂದ್ ರೀತಿ ತಿಳುವಳಿಕೆ ಬರುತ್ತೆ. ಆ ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಳ್ಳೋದು, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋದು ಸಮಸ್ಯೆಗಳನ್ನ, ಇದೆಲ್ಲವೂ ಕೂಡ ಆಗತ್ತೆ. ಹಾಗಾಗಿ ಚೆನ್ನಾಗಿದೆ. ಹಾಗೆ ಮಕ್ಕಳ ವಿಷಯದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ನೋಡಿ, ಈಗಾಗ್ಲೇ ಪಂಚಮದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರ ಆಗ್ತಾ ಇರುತ್ತೆ Tula Rashi ಯವರಿಗೆ. ಹೇಳಿದ ಮಾತು ಕೇಳಲ್ಲ ಅಂತಾನೋ, ಅಥವಾ ಮಕ್ಕಳು ಆ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ, ಅಥವಾ ಓದ್ತಾ ಇಲ್ಲ ಅಂತಾನೋ, ಅಥವಾ ಅವ್ರ ಆರೋಗ್ಯದಲ್ಲಿ ತೊಂದ್ರೆ, ಯಾವುದೋ ಒಂದು ವಿಚಾರವಾಗಿ ನಿಮ್ಮ ಮಕ್ಕಳ ವಿಷಯದಲ್ಲಿ ಬೇಸರಗಳು ಈ ತರದ್ದೆಲ್ಲ ಇತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಪಂಚಮಾಧಿಪತಿ ಮೇಲೆ ಗುರುದೃಷ್ಟಿ ಬೀಳೋದ್ರಿಂದ, ಈಗ್ಲೂ ಪಂಚಮಕ್ಕೆ ಗುರುದೃಷ್ಟಿ ಇದೆ, ಆದ್ರೆ ಇಲ್ಲಿ ಗುರುವಿಗಿಂತ ರಾಹು ಒಂದ್ ಕೈ ಮೇಲಾಗಿ ನಿಮಗೆ ಅಶುಭ ಫಲ ಕೊಡ್ತಾ ಇದ್ದಾನೆ. ಹಾಗಾಗಿ ಆ ಗುರು ಪ್ರಬಲನಾದ್ರೆ, ಅಂದ್ರೆ ಉಚ್ಚ ಕ್ಷೇತ್ರಕ್ಕೆ ಬಂದಾಗ ರಾಹುಗಿಂತ ಜಾಸ್ತಿ ಪ್ರಬಲನಾಗ್ತಾನೆ ಗುರುಗ್ರಹ. ಆಟೋಮೆಟಿಕ್ ಆಗಿ ನಿಮ್ಗೆ ಮಕ್ಕಳ ಮತ್ತೆ ಗುರು ಅಂದ್ರೇನೆ ಸಂತಾನಕಾರಕ. ಹಾಗಾಗಿ ಅವನೇನ್ ಮಾಡ್ತಾನೆ, ಈ ಸಂತಾನದ ವಿಷಯವಾಗಿ ಏನೇನ್ ಪ್ರಾಬ್ಲಮ್ ಇರುತ್ತಲ್ಲ ಆ ಎಲ್ಲಾ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾನೆ. ಕೆಲವರು ಈ Tula Rashi ಯವರು ಸ್ವಲ್ಪ ವಯಸ್ಸಾದವರಿದ್ರೆ ಮಕ್ಕಳು ಮಾತಾಡೋದ್ ಬಿಟ್ಟಿರ್ತಾರೆ, ಬೆಳೆಸಿ ಓದ್ಸಿ ಎಲ್ಲಾ ಮಾಡೋ ತನಕ ಅಪ್ಪ ಅಮ್ಮ ಅಂತಾರೆ, ಆಮೇಲೆ ಎಲ್ಲಾ ನಾವೇ ಮಾಡ್ಕೊಂಡ್ವಿ ಅಂತಾರೆ. ಕೆಲವ್ರು ಅಂಥವ್ರು ಇದ್ದಾರೆ. ಬಟ್ ನಾವೇನೇ ನಮ್ಗೆ ಭಗವಂತನ ಅನುಗ್ರಹದಿಂದ ಎಲ್ಲಾ ಸಿಗ್ಬೋದು, ಆದ್ರೂ ಒಂದು ಬಿಗಿನಿಂಗ್ ಇಂದ ನಮ್ಮನ್ನ ಹೆತ್ತು ಹೊತ್ತು ಸಾಕಿರೋ ತಂದೆ ತಾಯಿಗೆ ನಾವು ಕೃತಜ್ಞರಾಗಿರ್ಲೇಬೇಕಾಗತ್ತೆ. ನಾವ್ ಅದನ್ನ ಮರ್ತ್ ಬಿಟ್ವಿ ಅಂದ್ರೆ ನಮಗೆ ಒಳ್ಳೇದಾಗೋದಿಲ್ಲ, ನಮ್ಮ ಹೋರ ತುಂಬಾ ವೀಕ್ ಆಗ್ಬಿಡುತ್ತೆ, ನಮ್ ಲೈಫಲ್ಲಿ ಸಮಸ್ಯೆಗಳು ಜಾಸ್ತಿ ಬಂದ್ಬಿಡುತ್ತೆ. ಹಾಗಾಗಿ ಅದು ಯಾರ ಬಾಯಲ್ಲೂ ಬರ್ಬಾರ್ದು. ತಂದೆ ತಾಯಿ ಎಷ್ಟ್ ಮಾಡಿದಾರೋ ಅದಕ್ಕೆ ತೃಪ್ತಿ ಪಡ್ಬೇಕು. ಈ ತರ ಆ ಕೆಲವು ಅವಮಾನದ ಮಾತುಗಳು ಅಥವಾ ದೂರ ಮಾಡೋದು, ಮಾತು ಬಿಟ್ಟಿರ್ತಾರೆ, ನಿಮ್ಮ ಮಕ್ಕಳು ನಿಮ್ ಜೊತೆ ಮಾತಾಡ್ತಿರಲ್ಲ, ಈ ತರ ಯಾರಿಗಾದ್ರೂ ಸಮಸ್ಯೆ ಇದ್ರೆ ತುಲಾ ರಾಶಿಯವರಿಗೆ ಈ ಎರಡ್ ಸಾವಿರದ ಇಪ್ಪತ್ತಾರು ಮೇ ನಂತರ ನಿಮ್ಮ ಮಕ್ಕಳು ನಿಮ್ಮನ್ನ ಮಾತಾಡಿಸ್ತಾರೆ, ಮತ್ತೆ ನಿಮ್ಮ ಸಂಬಂಧಗಳು ಸರಿಯಾಗತ್ತೆ. ಆತಂಕ ಪಡ್ಬೇಡಿ, ಆ ತರದ್ದು ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಕೂಡ ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಮಾನಸಿಕ ನೆಮ್ಮದಿ ತುಂಬಾ ಚೆನ್ನಾಗಿರುತ್ತೆ. ನಾಲ್ಕನೇ ಮನೆನ ಗುರು ನೋಡ್ತಾನೆ. ಆ ಮೇ ನಂತರ ಅಂತೂ ನಿಮ್ಗೆ ಕನ್ಫ್ಯೂಷನ್ಸ್ ಗಳೆಲ್ಲ ಕಮ್ಮಿ ಆಗ್ಬಿಡುತ್ತೆ. ಆ ಏನೇನೆಲ್ಲ ಕೆಲವ್ರ ಬಗ್ಗೆ ಅನುಮಾನಗಳು ಮತ್ತೆ ಅಭಿಪ್ರಾಯಗಳು, ಎರಡೆರಡು ತರ ಯೋಚನೆಗಳು, ಈ ತರದ್ದೆಲ್ಲ ಇತ್ತು, ಚಂಚಲ ಸ್ವಭಾವ ಇದೆಲ್ಲ ಕಮ್ಮಿ ಆಗಿ ಒಂಥರ ಪೀಸ್ ಆಫ್ ಮೈಂಡ್ ಇರುತ್ತೆ ಜೂನ್ ಜೂನ್ ತಿಂಗಳಿಂದ ಅಂತ ಹೇಳ್ಬೋದು. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಬಹಳ ಚೆನ್ನಾಗಿದೆ. ಈಗ ಹೇಗ್ ಹೇಗ್ ನಡೀತಿದ್ಯೋ ಎರಡ್ ಸಾವಿರದ ಇಪ್ಪತ್ತಾರು ಮೇವರೆಗೂ ಹಾಗೆ ನಡೆಯುತ್ತೆ. ಬಟ್ ಎರಡ್ ಸಾವಿರದ ಇಪ್ಪತ್ತಾರರ ಅರ್ಧದಿಂದ ನಿಮ್ಮ ಒಂದು ಕೆರಿಯರ್ ಲೈಫ್ ಅಲ್ಲಿ ಉತ್ತಮ ಅಭಿವೃದ್ಧಿ, ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಏನೋ ಒಂದು ಅಧಿಕಾರ, ದೊಡ್ಡ ಮಟ್ಟದ ಅಧಿಕಾರ ಪಡಿತೀರಾ. ಹಾಗೆ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗುತ್ತೆ. ಬಟ್ ಎಲ್ಲಾನು ನಿಭಾಯಿಸ್ತೀರಾ, ಯಾಕಂದ್ರೆ ಕರ್ಮಸ್ಥಾನದಲ್ಲಿರೋದು ಗುರು ಆಗಿರೋದ್ರಿಂದ ನಿಮಗೆ ಆ ತಾಳ್ಮೆಯನ್ನ ಕೊಡ್ತಾನೆ ಗುರುಗ್ರಹ. ಎಲ್ಲ ಒಂದು ನಿಭಾಯಿಸೋದ್ರ ಮೂಲಕ ಒಂದು ನಿಮ್ಮ ಕೆರಿಯರ್ ಲೈಫ್ ಅಲ್ಲಿ ಹೆಚ್ಚು ಅಭಿವೃದ್ಧಿಯನ್ನ ಕಾಣ್ತೀರಾ. ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗು ಕೂಡ ಇದು ಇದೇ ತರ ಅನ್ವಯ ಆಗುತ್ತೆ. ಕೆಲಸದಲ್ಲಿ ಮಾತ್ರ ತುಂಬಾ ಅಭಿವೃದ್ಧಿ ಆಗುತ್ತೆ. ಇನ್ನು ಆ ಆರೋಗ್ಯದ ವಿಷಯ ಅಂತ ತಗೊಂಡಾಗ ಆರೋಗ್ಯದಲ್ಲಿ ಏನ್ ತೊಂದ್ರೆ ಇಲ್ಲ. ಐದನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗ್ತಾ ಇರುತ್ತೆ. ನಿಮ್ಮ ಆಹಾರ ಕ್ರಮ ಸರಿಯಾಗಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಅದು ಕೂಡ ಸೆಕೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಆಹಾರ ಕ್ರಮದಲ್ಲಿ ಇರ್ತಕ್ಕಂತಹ ವ್ಯತ್ಯಾಸಗಳನ್ನ ಸರಿ ಮಾಡ್ಕೊಳ್ತೀರಾ. ಹಾಗಾಗಿ ಆರೋಗ್ಯದಲ್ಲಿ ಏನು ತೊಂದರೆಗಳಿಲ್ಲ. ಆದ್ರೆ ಯಾರಿಗೆ ತುಲಾ ರಾಶಿಯವರಿಗೆ ಶುಗರ್ ಇದೆ, ಅದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಾಸ್ತಿ ಆಗ್ಬೋದು. ಅದು ಜೂನಿಂದ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಿಮ್ಗೆ ರೋಗ ಸ್ಥಾನಾಧಿಪತಿ ಗುರುಗ್ರಹ, ಅವನು ತುಂಬಾ ಪ್ರಬಲನಾದಾಗ ನಿಮ್ಗೆ ರೋಗವನ್ನು ಕೂಡ ಜಾಸ್ತಿ ಮಾಡ್ತಾನೆ. ಶುಗರ್ ಕಾಯಿಲೆಗೆ ಕಾರಕ ಗುರುಗ್ರಹ. ಹಾಗಾಗಿ ಶುಗರ್ ಇರೋರು ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ನಿಮ್ಮ ಆಹಾರ ಕ್ರಮ ಸರಿ ಇರ್ಬೇಕು, ಮತ್ತೆ ಜಾಸ್ತಿ ಯೋಚನೆಗಳು ಮಾಡಬಾರ್ದು. ನಿಮ್ಮ ಊಟ ತಿಂಡಿ ವಿಷಯದಲ್ಲಿ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಹೋದ್ರೆ ಸಾಕು, ಬೇರೆ ಏನು ತೊಂದ್ರೆ ಇಲ್ಲ. ಇದ್ ಬಿಟ್ರೆ ಬೇರೆ ಏನು ತೊಂದ್ರೆ ಇಲ್ಲ. ಮತ್ತೆ ಈ ಜ್ವರ ಏನಾದ್ರೂ ಬಂದ್ರೆ ಸ್ವಲ್ಪ ಬೇಗ ಟ್ರೀಟ್ಮೆಂಟ್ ತಗೊಳ್ಳಿ. ಕೆಲವ್ರು ಬಹಳ ಕೇರ್ಲೆಸ್ ಮಾಡ್ತಾರೆ. ಆ ಜ್ವರ ಬಂದ್ರೆ ಬಿಡು ಏನಾಗಿಲ್ಲ, ಸ್ವಲ್ಪ ಮೈ ಬಿಸಿ ಇದೆ ಅನ್ಕೊಂಡ್ ಸುಮ್ನಾಗ್ತಾರೆ. ಹಂಗೆಲ್ಲ ಮಾಡ್ಬೇಡಿ. ವಿಪರೀತ ಜ್ವರ ಬರೋದಕ್ಕೆ ಗುರು ಕಾರಕನಾಗಿರ್ತಾನೆ. ಈ ಸ್ವಲ್ಪ ಈ ಸೊಳ್ಳೆಗಳಿಂದ ಬರುವಂತಹ ಜ್ವರಗಳು, ಡೆಂಗ್ಯೂ, ಮಲೇರಿಯಾ ಅಂತೆಲ್ಲ ಹೇಳ್ತಾರಲ್ವಾ, ಈ ತರದ್ದೆಲ್ಲ ಜ್ವರಗಳು ಬರೋದಕ್ಕೆ ಗುರುನೇ ಕಾರಕ. ನಿಮ್ಗೆ ಗುರು ಕರ್ಮಸ್ಥಾನಕ್ಕೆ ಬಂದು ಉದ್ಯೋಗದಲ್ಲಿ ಹಣಕಾಸಿನ ವಿಷಯದಲ್ಲಿ ಎಷ್ಟು ಒಳ್ಳೇದ್ ಮಾಡ್ತಾನೋ, ರೋಗಸ್ಥಾನಾಧಿಪತಿಯಾಗಿ ಆರೋಗ್ಯದ ವಿಷಯದಲ್ಲಿ ಅಷ್ಟೇ ಅಶುಭ ಫಲ ಕೊಡ್ತಾನೆ. ಹಾಗಾಗಿ ನೆಕ್ಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇ ನಂತರ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಸಣ್ಣ ಪುಟ್ಟ ಜ್ವರ ಬಂತಂದ್ರೆ ತಕ್ಷಣ ಟ್ರೀಟ್ಮೆಂಟ್ ತಗೊಳ್ಳಿ, ನೀವು ಲೇಟ್ ಮಾಡಬಾರ್ದು. ಇನ್ನು ತುಂಬಾ ವಯಸ್ಸಾಗಿರುವಂತವ್ರಿಗೆ ತೊಂದರೆ ಏನಿಲ್ಲ. ಅದೇ ಹೆಲ್ತ್ ಪ್ರಾಬ್ಲಮ್ ನಾನೇನ್ ಹೇಳಿದೆ, ಶುಗರ್ ಇರುವಂತವ್ರು ಸ್ವಲ್ಪ ಹುಷಾರಾಗಿರಿ, ಆರೋಗ್ಯದ ಕಡೆ ಗಮನ ಕೊಡಿ ಅಂತಾರೆ. ಮತ್ತೆ ಈ ಎರಡ್ ಸಾವಿರದ ಇಪ್ಪತ್ತಾರು ಪೂರ್ತಿ ಹೆಚ್ಚು ಶುಭ ಫಲ ಕೊಡುವಂತ ಕೊಡುವಂತ ಗ್ರಹಗಳು ನಿಮ್ಗೆ ಯಾರು ಅಂದ್ರೆ ಕೇತು ಗ್ರಹ ಮತ್ತು ಶನಿ ಗ್ರಹ. ಗುರು ಗ್ರಹ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಒಂದಷ್ಟು ಶುಭ ಫಲಗಳು, ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಅಶುಭ ಫಲಗಳು ಈ ತರ ಕೊಡ್ತಾನೆ. ಬಟ್ ಗುರು ತುಂಬಾ ಪ್ರಬಲನಾಗಿರೋದ್ರಿಂದ ಗುರುವಿಗೆ ಪರಿಹಾರ ಮಾಡೋದು ಬೇಡ. ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನಿಗೆ ಪರಿಹಾರ ಮಾಡ್ಕೊಂಡ್ರೆ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಇನ್ನು ಉಳಿದಂತೆ ಉದ್ಯೋಗ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಎಲ್ಲದ್ರಲ್ಲೂ ಅಭಿವೃದ್ಧಿಯನ್ನೇ ಕೊಡ್ತಾನೆ. ಗುರುವಿಗೆ ತನ್ನದೇ ಆದ ಒಂದಿಷ್ಟು ಕಾರಕತ್ವಗಳಿದೆ, ಆ ಕಾರಕತ್ವಗಳನ್ನ ಕೊಟ್ಟೆ ಕೊಡ್ತಾನೆ. ಮಿತ್ರರ ವಿಷಯದಲ್ಲಿ ಅನುಕೂಲಗಳಾಗತ್ತೆ. ಆ ನಿಮ್ಮಿಂದ ದೂರ ಆದಂತಹ ಮಿತ್ರರು ವಾಪಸ್ ಬರುವಂತದ್ದು, ಮತ್ತೆ ಹೊಸ ಮಿತ್ರರ ಪರಿಚಯ ಆಗತ್ತೆ. ಅವರಿಂದ ನಿಮ್ಗೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಒಂದಷ್ಟು ಅನುಕೂಲಗಳು, ಹೆಲ್ಪ್ ಆಗುವಂಥದ್ದು ಅವರಿಂದ ಇದೆಲ್ಲವೂ ಕೂಡ ಆಗುತ್ತೆ. ಹಣಕಾಸಿನ ವಿಷಯ, ಉದ್ಯೋಗ ಎಲ್ಲದರಲ್ಲೂ ಚೆನ್ನಾಗಿದೆ. ನೀವು ಅನ್ಕೊಂಡಂತಹ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ತುಂಬಾ ಚೆನ್ನಾಗಿದೆ. ಪರಿಹಾರ ಅಂತ ಬಂದಾಗ ಈ ವರ್ಷ ಪೂರ್ತಿ ಒಂದು ಪರಿಹಾರ ಮಾಡಿ. ಪ್ರತಿ ಶನಿವಾರ ಉದ್ದಿನ ಬೇಳೆ ದಾನ ಕೊಡಿ. ಹಾಗೆ ಪ್ರತಿ ಶುಕ್ರವಾರ ಒಣ ಅವರೆಕಾಳು ಮತ್ತು ಹೆಸರು ಕಾಳು ದಾನ ಕೊಡಿ. ಇದಿಷ್ಟು ಪರಿಹಾರ ಮಾಡ್ಕೊಳ್ಳಿ ಸಾಕು. ಇನ್ನು ಉಳಿದಂತೆ ಎಲ್ಲಾ ಗ್ರಹಗಳು ಶುಭ ಫಲ ಕೊಡ್ತಾ ಇರೋದ್ರಿಂದ ಇನ್ನು ಬೇರೆ ಗ್ರಹಗಳು ಆಯಾ ತಿಂಗಳುಗಳಲ್ಲಿ ಏನ್ ಬದಲಾವಣೆಗಳು ಮಾಡ್ತಾ, ಅಂದ್ರೆ ಏನು ಯಾವ್ಯಾವ ರಾಶಿಗೆ ಹೋಗ್ತಾ ಇರ್ತಾರೋ ಅದರಂತೆ ಕೆಲವು ಚೇಂಜಸ್ಗಳಾಗ್ತಾ ಇರುತ್ತೆ. ಮೇನ್ ಆಗುವಂತಹ ಒಂದು ಶುಭ ಫಲ, ಮೇನ್ ಮೇನ್ ಏನ್ ಶುಭ ಫಲಗಳಿದೆ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ, ಅದನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಕೆಲವು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಬರೋದಿಲ್ಲ. ಸಮಸ್ಯೆ ಬರೋಕ್ ಮುಂಚೆನೆ ನೀವು ಅದಕ್ಕೆ ಪರಿಹಾರ ಹುಡ್ಕೊಂಡಿರ್ತೀರ. ಎಲ್ಲಾ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗಲಿ.